Janamitra, ಜನ ಮನ, ಸ್ಥಳೀಯ ಸಮಸ್ಯೆಗಳ ಫೋಕಸ್.
ನಾವೀಗ ಹಾಸನ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಪ್ರತಿಷ್ಠಿತ ಮಹಾರಾಜ ಪಾರ್ಕ್ ಅಲ್ಲಿ.
ಒಂದು ಔಷಧಿ ಹೊಡೆಯಲ್ಲ, ಏನಿಲ್ಲ, ಸೊಳ್ಳೆಗಳು ಸಿಕ್ಕಾಪಟ್ಟೆ ಆಗ್ಬಿಟ್ಟವೆ.
ಎರಡು ವಾಶ್ರೂಮ್ಗಳಿದ್ರು ಕೂಡ ಎರಡು ವಾಶ್ರೂಮ್ಗಳು ಓಪನ್ ಇಲ್ಲ.
ಇಲ್ಲಿ ಬಾತ್ರೂಮ್ ಇಂಪಾರ್ಟೆಂಟು. ಎಲ್ಲ ವಯಸ್ಸು ಅರುವತ್ತು ಎಪ್ಪತ್ತು ರೂಪಾಯಿ ಕೊಡ್ತಾರೆ. ಅದಕ್ಕಿಂತ ಇಲ್ಲೆಲ್ಲ ಹೋಗೋಕ್ಕಾಗಿಲ್ಲ. ಹಿಂಸೆ ಮಾಡ್ಕೊಂಡು ಕೆಲವರೆಲ್ಲ ಪ್ಯಾಂಡಲ್ ಮಾಡ್ಕೊಂಡು ಹೋಗಿ ಮಾಡ್ಕೊಂಡು ಹೋಗಿವೆ.
ಆಮೇಲೆ ಆ ಕಡೆ ಲಾಸ್ಟಲ್ಲಿ ಪಾರ್ಕಲ್ಲಿ ನೀರು ನಿಂತು ನಿಂತು ಅದು ಸೊಳ್ಳೆ ಕುಂತು ನೀರು ಕರೆ ಬಂದೋಗ್ಬಿಟ್ಟಿದೆ.
ಆ ನಾಯಿಗಳು ಬಂದು ಅದ್ರೊಳಗೆ ಏನೋ ಇದೆ ಅಂತ ಕಾಲಾಗ್ತವೆ, ಈ ಮಣ್ಣೆಲ್ಲ ಮಾಡಿರ್ತವೆ.
ಯಾರು ಗಮನ ಹರಿಸ ಸಂಬಂಧಪಟ್ಟ ಮುನ್ಸಿಪಾಲ್ಟಿ ಇವ್ರು ಯಾರಾದರೂ ಇವರೆಲ್ಲ ಗಮನ ಹರಿಸ್ಬೇಕು.
ತಮ್ಮ ಜಯಗೌಡ ಬಂದಮೇಲೆ ಇದನ್ನು ಪಾರ್ಕ್ ಅಂತ ಮಾಡಿದ. ಕೂರ್ಲಿಗೆ ನೆರಳಿಗೆ ಪ್ರತಿಯೊಂದಕ್ಕೂ ಅನುಕೂಲಕತೆಯನ್ನು ಮಾಡ್ಕೊಂಡು ಹೋದ ಅವ. ಮತ್ತೆ ಇನ್ನು ನೆಕ್ಸ್ಟ್ ಗೆದ್ದಿದ್ರೆ ಇನ್ನೂ ಬೇರೆ ರೀತಿ ಅನುಕೂಲ.
ಪ್ರಾಬ್ಲಮ್ ಮಂಜೇಗೌಡ ಅಂತ ನಾನು. ಸ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅಂದರೆ ಸೊಳ್ಳೆದೇ ಪ್ರಾಬ್ಲಮ್. ಹ್ಞೂ.
ಪ್ರತಿನಿತ್ಯ ಇಲ್ಲಿ ವಾಕಿಗೆ ಬರ್ತೀರಾ?
ಒಂದು ಔಷಧಿ ಹೊಡೆಯಲ್ಲ, ಏನಿಲ್ಲ, ಸೊಳ್ಳೆಗಳು ಸಿಕ್ಕಾಪಟ್ಟೆ ಆಗ್ಬಿಟ್ಟವೆ. ಆ ಕೆಲಸವನ್ನು ಮಾಡಿಸಿದ್ರೆ ನೋಡಿ, ಅಫಿಷಿಯಲ್ಗಳು ಇದೊಂದು ಇಂಟ್ರೆಸ್ಟ್ ತೊಗೊಂಡು ಇಲ್ಲಿ ಯಾರೂ ಮಾಡೋದಿಲ್ಲ. ಅದು ಸ್ವಲ್ಪ ಮಾಡಿಸ್ಬೇಕು.
ಮತ್ತೆ ಅದು ಬಿಟ್ಟರೆ ಬೇರೆ ಏನಾದರೂ ಪ್ರಾಬ್ಲಮ್ ಇದೆಯಾ?
ಬೇರೆ ಏನಂದರೆ ಸ್ವಲ್ಪ ನೀರೆಲ್ಲ ಕ್ಲೀನ್ ಮಾಡಲ್ಲ, ಗಲೀಜು ಜಾಸ್ತಿ ಇದೆ. ಆ ಕಡೆ ಈ ಕಡೆ ಎಲ್ಲ ಗಲೀಜು. ಇದೆಲ್ಲ ಒಂದೇ ರೋಡ್ ಇದು ಚೆನ್ನಾಗಿರೋದು ತಿರ್ಗಾಡೋಕ್ಕೆ, ವಾಕ್ ಮಾಡೋಕ್ಕೆ. ಎರಡು ಗೇಟ್ ಇರೋದ್ರಿಂದ ಇದೊಂದು ಸ್ವಲ್ಪ ಚೆನ್ನಾಗಿದೆ. ಆ ಕಡೆ ಈ ಕಡೆ ಎಲ್ಲ ನೀರೆಲ್ಲ ಸಿಕ್ಕಾಪಟ್ಟೆ ಹೋಗ್ತಾ ಇರುತ್ತೆ, ಅದು ಕ್ಲೀನು ಮಾಡಲ್ಲ. ಆಮೇಲೆ ಆ ಕಡೆ ಲಾಸ್ಟಲ್ಲಿ ಪಾರ್ಕಲ್ಲಿ ನೀರು ನಿಂತು ನಿಂತು ಅದು ಸೊಳ್ಳೆ ಕುಂತು ನೀರು ಕರೆ ಬಂದೋಗ್ಬಿಟ್ಟಿದೆ, ನೀರೇ ಕೆಟ್ಟೋಗ್ಬಿಟ್ಟಿದೆ.
ಗಮನ ಹರಿಸಿಲ್ಲ, ಕ್ಲೀನ್ ಮಾಡಿಸಿಲ್ಲ.
ನಾವು ಸುಮಾರು ಸರಿ ತಿರ್ಕಿದ್ವಿ. ಆ ಆಂಜನೇಯ ದೇವಸ್ಥಾನ ಇದೆಯಲ್ಲ, ಅಲ್ಲಿ ನಾವು ಹೋಗ್ಬೇಕಾದ್ರೆ ಎಲ್ಲ ಹೇಳ್ತೀವಿ. ಹೇಳಿದರೆ ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ.
ಇದ್ರ ಬಗ್ಗೆ ಯಾರಿಗಾದ್ರೂ ಕಂಪ್ಲೇಂಟ್ ಮಾಡಿದ್ದೀರಾ ಸರ್? ಯಾರಿಗೆ ಮಾಡಿದ್ದೀರಾ?
ಇವ್ರಿಗೆ ನಾವು ಮಾಡ್ತೀವಿ ಕಂಪ್ಲೇಂಟ್. ಇಲ್ಲಿ ಇರ್ತಾರಲ್ಲ ಪಾರ್ಕ್ನಲ್ಲಿ ಮೇಂಟೆನೆನ್ಸು, ಅವ್ರು ನೀವು ಏನು ಹೇಳಿದ್ರು ಅಷ್ಟೇ. ಹ್ಞೂ, ಇಲ್ಲಿ ಮತ್ತೆ ಒಳ್ಳೆ ಪೋಲಿ ಹುಡುಗರು ಬಂದ್ಬಿಟ್ಟು ಆ ಮರ ಎಲ್ಲ ಮುರ ಆಗ್ತಾ ಇರ್ತವೆ. ಏಯ್ ಹೋಗಿ ಹೇಳ್ರಿ ಅಂದರೆ ಅವರು ಹೇಳೋದೇ ಇಲ್ಲ. ಯಾವ ಬಿಡಿ ಅಣ್ಣ, ನಾವು ಯಾಕೆ ಹೇಳಬೇಕು, ಹಂಗೆ ಹಂಗೆ ಜವಾಬ್ದಾರಿ ಬೇಜವಾಬ್ದಾರಿ ಮಾಡಿಬಿಟ್ರೆ ಏನು ಪ್ರಯೋಜನ? ಗೌರ್ಮೆಂಟ್ ಸಂಬಳ ತಗೋತಾರೆ.
ನಿರ್ಲಕ್ಷ್ಯ ಇದೆ ಅಂತ ಹೇಳ್ತೀರಾ? ಓಕೆ.
ಒಳ್ಳೆ ಸಿ ಬಿ ಮರಗಳಿದ್ದಾವೆ, ಎಲ್ಲ ಮುರಾಕ್ತಾರೆ. ಸಿ ಬಿ ಮರಗಳಿದ್ದಾವೆ, ಎಲ್ಲ ಮುರಾಕ್ತಾರೆ. ಸಿ ಬಿ ಖಾತಿನ ಹುಡುಗರು ಎಲ್ಲ ಮುಸ್ಲಿಮ್ಸ್ ಹುಡುಗರು ಬಂದು ಅವೆಲ್ಲ ಮುರಾಕ್ಬಿಡ್ತಾರೆ. ನಾವು ಹೇಳ್ತೀವಿ ಹೋಗಿರಿ, ಹೋಗ್ಬಿಟ್ಟು ಈಗ ಅದನ್ನ ಸ್ವಲ್ಪ ಇದು ಮಾಡಿರಿ, ಹೋಗಿ ಹುಡುಗರಿಗೆ ನೀವು ಏನು ಮಾಡಬೇಡಿ, ಗದಲಿಸ್ರಿ ಹೋಯ್ತಾರೆ ಅಂದರೆ ಅವ್ರಲ್ಲಿ ಕುಂತ್ಕೊಂಡು ಸುಮ್ಮನೆ ನೋಡ್ತಾ ಇರ್ತಾರೆ.
ಈ ಮುಖ್ಯವಾಗಿ ಇವ್ರು ಹೇಳಿದ್ದೆಲ್ಲ ಮಾಡಬೇಕು. ಇನ್ನೊಂದು ಮುಖ್ಯವಾದಂಥ ಕೆಲಸ, ಎಲ್ಲಿ ಟಾಯ್ಲೆಟ್ ಇಲ್ಲೊಂದು ಅಲ್ಲೊಂದು, ಅದು ಓಪನ್ ಆಗಿಲ್ಲ. ಓಪನ್ ಇಲ್ಲಿ ಭಾರಿ ಕಷ್ಟ ಆಗೋಯ್ತು ಈಗ ನಮಗೆ.
ಸರ್, ಅಂದರೆ ಇದು ಮುಂಚೆಯಿಂದನೂ ಅಲ್ವಾ?
ಟಿ ಎಮ್ ಸಿ ಅವ್ರು ಜಾಗ ಗಲಾಟೆ ಮಾಡ್ತಾರೆ ನಮಗೆ, ಯಾಕ್ರೆ ಇಲ್ಲೆಲ್ಲ ಯೂರಿನ್ ಪಾಸ್ ಮಾಡ್ತಾಯಿದ್ದೀರಿ ಅಂತ. ನೋಡಿ, ಇದೊಂದಿದೆ, ಬಿಲ್ಡಿಂಗ್ ಚೆನ್ನಾಗಾಗಿದೆ, ಅದೊಂದಾಗಿದೆ. ಅದಕ್ಕೆ ಸ್ವಲ್ಪ ಕ್ರಮ ವಹಿಸೋದು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಅವ್ರು ಮಾಡಿಸಿ ಅದು ಸರಿಪಡಿಸ್ಕೊಡಿ.
ಅಂದರೆ ಇದು ಮುಂಚಿನಿಂದನೂ ಪ್ರಾಬ್ಲಮ್ ಇದೆಯಾ ಅಥವಾ ಈಗ ರೀಸೆಂಟ್ ಪ್ರಾಬ್ಲಮ್ ಟಾಯ್ಲೆಟ್?
ಇದು ಕಟ್ಟಿ ಆಗಲೇ ಒಂದು ವರ್ಷ ಆಯಿತು. ಇದು ಅದು ಎರಡು ಇದು ಗಮನವೇ ಇಲ್ಲ.
ಅವನು ಎರಡು ಏನಾರು ಇವ್ರು ಓಪನ್ ಮಾಡಿದರೆ ಇನ್ನೂ ಭಾರಿ ಗಲೀಜು ಎದ್ದೋಗುತ್ತೆ. ಇನ್ನೂ ಪಾರ್ಕಲ್ಲಿ ಸೊಳ್ಳೆ ಜಾಸ್ತಿ ಆಗ್ತವೆ. ಅದು ಬಂದ್ ಮಾಡೋದೇ ಒಳ್ಳೇದು. ಇಲ್ಲಿ
ಅಂದರೆ ಓಪನ್ ಮಾಡಿದ ತಕ್ಕನಾಗಿ ಅಲ್ಲಿ ಮೇಂಟೆನೆನ್ಸಿಗೆ ಇಡಬೇಕು ಅಂತ ಹೇಳಿದ್ದೀರಾ.
ವಾಶ್ ಮಾಡಬೇಕು, ನೀಟಾಗಿ ಕ್ಲೀನಾಗಿ ಇಡೋದಿಲ್ಲ.
ಹುಡುಗನ್ ಬಿಟ್ಟು ಅವನಿಗೆ ಪೇಮೆಂಟ್ ಕೊಟ್ಟು ಇದು ಮಾಡಿ ವ್ಯವಸ್ಥೆ ಮಾಡಬೇಕು. ಸುಮ್ಮನೆ ಓಪನ್ ಮಾಡಿಬಿಟ್ಟು ಗಲೀಜು ಮಾಡೋದಂಥದ್ದಲ್ಲ.
ಅದನ್ನೇನು ಮಾಡಬೇಕು? ಕ್ಲೀನ್ ಮಾಡಬೇಕು. ಈಗ ನಮ್ಮ ಮನೆಗಳಲ್ಲೂ ಇರ್ತದೆ. ನಾವು ಹಂಗಾರೆ ಟಾಯ್ಲೆಟಲ್ಲಿ ಗಲೀಜು ಮಾಡ್ಬಿಟ್ಟು ಸುಮ್ಮನೆ ಕೂತ್ರೆ ಆಗುತ್ತಾ? ಕ್ಲೀನ್ ಕ್ಲೀನ್ ಮಾಡ್ಕೊಳಕ್ಕಲ್ವಾ? ಅದೇ ರೀತಿ ಮಾಡಬೇಕು. ಅಷ್ಟು ಮಾಡಿಸ್ಕೊಡಿ.
ಪ್ರೀತಮ್ ಗೌಡ್ರು ಎಮ್ ಎಲ್ ಎ ಆದಾಗ ಭಾರಿ ನೀಟಾಗಿ ಕೆಲಸ ಮಾಡಿಸಿದ್ರು.
ಹಾಂ,
ಈಚೆಗೆ ಯಾರು ಅದು ಜವಾಬ್ದಾರಿ ತಗೊಳ್ಳೋದಿಲ್ಲ. ಹ್ಞೂ
ಪ್ರೀತಮ್ ಗೌಡ ಇದ್ದರೆ ಇಷ್ಟೊತ್ತಿಗೆ ಓಪನ್ ಆಗೋದು.
ಒಳ್ಳೆ ಕೆಲಸ ಮಾಡಿದ್ರು ಅವರು. ಅವ್ರಿಗೇನೆ ಜನ, ಒಳ್ಳೆಯವ್ರಿಗೇನೆ ಜನಕ್ಕೆ ಓಟ್ ಕೊಡಲ್ಲ, ಸೋಲಿಸ್ಬಿಡ್ತಾರೆ. ಅವ್ರು ಕೆಲಸ ಮಾಡ್ತಾರೆ ಇದ್ದರೆ ಭಾರಿ ನೀಟಾಗಿ ಕೆಲಸ ಮಾಡ್ತಾರೆ. ಹ್ಞೂ
ಇದಿಷ್ಟು ಈ ಪಾರ್ಕಲ್ಲಿರೋ ಪ್ರಾಬ್ಲಮ್ಸ್ ಅಂತ ನೀವು ಹೇಳ್ತೀರಾ? ಓಕೆ.
ಕ್ಲೀನ್ ಇಲ್ಲ ಮೇಡಮ್, ಕ್ಲೀನ್ ಇಲ್ಲ, ಕ್ಲೀನ್ ಇಲ್ಲ. ಒಟ್ಟಿನಲ್ಲಿ ಕ್ಲೀನ್ ಇರಬೇಕು. ಆ ಕಡೆ ಅಂತೂ ನೀವು ಹೋಗ್ಬಿಟ್ರೆ ಒಂದು ರೌಂಡು ನೀವು ಹೋಗೋಕ್ಕಾಗಲ್ಲ. ಇದು ಒಂದೇ ರೋಡು ಚೆನ್ನಾಗಿರೋದು.
ಹಾಂ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಪುಟ್ಟಸ್ವಾಮಿಗೌಡ ಅಂತ,
ಇಲ್ಲಿ ಇದೊಂದು
ನಿವೃತ್ತ ಶಿಕ್ಷಕರು. ಹಾಂ
ಸರ್, ಇದೊಂದು ಪ್ರತಿಷ್ಠಿತ ಪಾರ್ಕ್ ಹೌದು, ಮಹಾರಾಜ, ಯಾಕಂದರೆ ಹಾಸನ ನಗರದ ಹೃದಯ ಭಾಗದಲ್ಲಿದೆ. ಬಟ್ ಇಲ್ಲಿ ಹಲವಾರು ಪ್ರಾಬ್ಲಮ್ಗಳಿದೆ. ಯಾವ್ಯಾವ ಪ್ರಾಬ್ಲಮ್ ನಿಮ್ಗೆ ಯಾವ ರೀತಿ ಕಾಣಿಸುತ್ತೆ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ಹೇಳ್ಬೋದಾ?
ಮೇಡಮ್, ಇಲ್ಲಿ ಒಳ್ಳೆ ಪಾರ್ಕು, ನೀವು ಹೇಳ್ದಂಗೆ ಹಾಸನ ಹೃದಯ ಭಾಗದಲ್ಲಿದೆ. ಇಲ್ಲಿ ಹಿರಿಯರಿಗೆ ಎಲ್ಲ ಸ್ವಲ್ಪ ರೆಸ್ಟ್ ತಗೊಳ್ಳೋಕ್ಕೆ ಮತ್ತೊಂದು ಚೆನ್ನಾಗಿದೆ. ಇಲ್ಲಿ ಏನಾಗಿದೆ, ಇದು ಈ ಟಾಯ್ಲೆಟ್ ಸೌಲಭ್ಯ ಇಲ್ಲ, ಎಲ್ಲ ರೆಡಿ ಮಾಡಿ ಬಂದ್ ಮಾಡಿದಾರಂತೆ. ಆಮೇಲೆ ಇಲ್ಲಿ ಸ್ವಲ್ಪ ಇದು ಈ ಸೆಕ್ಯೂರಿಟಿ ಇಲ್ಲ ಸಾಲದು. ಈ ಪೊಲೀಸ್ ಒಬ್ರು ಇಬ್ಬರು ಬರ್ತಾರೆ, ವಿಷಲ್ ಹಾಕ್ತಾರೆ, ಯಾವನಾದ್ರು ಏ ಹೋಗತ್ಲ ಕಡೆ ಅಂತ ಕಳಿಸ್ತಾರೆ, ಮತ್ತೆ ಅವ್ರು ಬಂದು ಈ ಕಡೆ ಕೂರ್ತಾರೆ. ಈ ಸ್ವಲ್ಪ ಇಲ್ಲಿ ಸೂಪರ್ವೈಸಿಂಗ್ ಆಗಬೇಕು, ಈ ಬಾತ್ರೂಮ್ ಎಲ್ಲ ಓಪನ್ ಮಾಡಿಸ್ಬೇಕು. ಅದೆಲ್ಲ ಆದರೆ ಇನ್ನೂ ಉತ್ತಮ.
ಕುಡಿಯೋ ನೀರಿನ ಸಮಸ್ಯೆ ಏನಾದರೂ ಇದೆಯಾ?
ಸರಿಯಾಗಿ ಕಾಣ್ತಾ ಇಲ್ಲ.
ಕುಡಿಯೋ ನೀರಿನ ಸಮಸ್ಯೆ ಇಲ್ಲವೇ ಇಲ್ಲ.
ಕುಡಿಯೋ ನೀರಿಂದು ಇದು ಶುದ್ಧ ಕುಡಿಯೋ ನೀರಿನ ಘಟಕವನ್ನು ಮಾಡಿದರೆ ಈ ಬೇಸಿಗೆನಲ್ಲಿ ಒಂದು ಬಾಟ್ಲಿ ಇಟ್ಕೊಂಡು ಎಲ್ಲ ಇಟ್ಕೊಂಡು ತುಂಬ್ಕೊಂಡು ಕುಡ್ಕೊಂಡು ಹೋಗ್ತಾರೆ. ಅದು ಇಲ್ಲ ಇಲ್ಲಿ.
ಆಮೇಲೆ ಸ್ವಲ್ಪ ಕ್ಲೀನಿಂಗ್.
ಇದು ಸದ್ಯ ಮಳೆ ಬಂದರೆ ಓಡೋಗ್ದಂಗೆ ಇಲ್ಲಿ ಕು ನಿಂತ್ಕೊಳ್ಳೋಕ್ಕೆ ಕೂರೋಕೆ ಅಷ್ಟು ಜಾಗ ಮಾಡಿದರು, ಸಂತೋಷ. ಇನ್ನು ಮುಂದೆ ಇದು ಮುಂದುವರ್ಸ್ಬೇಕಾಯ್ತು ನೋಡಿ. ಇಲ್ಲೊಂದು ಇದು ಮಾಡಿದ್ದಾರೆ ಇಲ್ಲಿ. ಈ ಅದಕ್ಕೇನಂತ ಅದು ಏನು ಅದ್ರ ಉದ್ದೇಶ ಏನು? ಅಲ್ಲಿ ಯಾರೋ ಬಂದು ಕುಂತ್ಕೊಂಡು ಉಗಿದೋಗ್ತಾನೆ, ಆ ನಾಯಿಗಳು ಬಂದು ಅದ್ರೊಳಗೆ ಏನೋ ಇದೆ ಅಂತ ಕಾಲಾಗ್ತವೆ, ಈ ಮಣ್ಣೆಲ್ಲ ಮಾಡಿರ್ತವೆ. ಇದೆಲ್ಲ ಫಿನಿಶ್ ಮಾಡಬೇಕಾಯ್ತು. ಯಾರೋ ಪುಣ್ಯಾತ್ಮರು ತುಂಬ ಚೆನ್ನಾಗಿ ಮಾಡಿದರು, ಕೂರ್ಲಿಕ್ಕೆ ಮಾಡೋ ಎಲ್ಲ ಚೆನ್ನಾಗಿದೆ. ಇನ್ನು ಮುಂದುವರೆದು ಮಾಡಬೇಕಾಯ್ತು, ಇನ್ನು ಮುಂದುವರಿಸ್ಬೇಕಾಯ್ತು.
ಆ, ಈ ಈ ಇದ್ರ ಬಗ್ಗೆ ಯಾರು ಗಮನ ಹರಿಸ್ಬೇಕು ಸರ್?
ಯಾರು ಗಮನ ಹರಿಸ ಸಂಬಂಧಪಟ್ಟ ಮುನ್ಸಿಪಾಲ್ಟಿ ಇವ್ರು ಯಾರಾದರೂ ಇವರೆಲ್ಲ ಗಮನ ಹರಿಸ್ಬೇಕು. ಅವರ ಅಂಡ್ರಲ್ಲಿರೋದು ಇದು, ಮುನ್ಸಿಪಾಲ್ಟಿ ಅಂಡ್ರಲ್ಲಿರೋದು. ಸೊ ಹಾಗಾಗಿ ಅವರು ಹೆಚ್ಚಿನ ಗಮನ ಹರಿಸಿ ಸಾರ್ವಜನಿಕರಿಗೆ, ಇಲ್ಲಿ ಹಿರಿಯ ನಾಗರಿಕರು ಹೆಚ್ಚು ಬರೋದು, ಅವರಿಗೆಲ್ಲ ಸ್ವಲ್ಪ ಇಲ್ಲಿ ಚೆನ್ನಾಗಿ ಒಂದು ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಲ್ಯಾಬಿಟ್ರಿ ವ್ಯವಸ್ಥೆ ಇವೆಲ್ಲ ಆದರೆ ಸ್ವಲ್ಪ ಅನುಕೂಲವಾಗುತ್ತೆ. ಹ್ಞೂ.
ಹಾಗೆ.
ಆಯ್ತಾ?
ಇಲ್ಲಿ ಬಾತ್ರೂಮ್ ಇಂಪಾರ್ಟೆಂಟು. ಎಲ್ಲ ವಯಸ್ಸು ಅರುವತ್ತು ಎಪ್ಪತ್ತು ಕೊಡ್ತಾರೆ, ಅದಕ್ಕಿಂತ ಎಲ್ಲೆಲ್ಲ ಹೋಗೋಕ್ಕಾಗಲ್ಲ. ಹಿಂಸೆ ಮಾಡ್ಕೊಂಡು ಕೆಲವರೆಲ್ಲ ಪ್ಯಾಂಡಲ್ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ಯಾವೆ. ಅದಕ್ಕೆ ಬಾತ್ರೂಮ್ ಎರಡು ಇದ್ದಾವೆ, ಕಟ್ಟವ್ರೆ, ಬೇಗ ತೆಗಿಸ್ಬೇಕು. ಅದು ಇಲ್ಲೊಂದು ಅಲ್ಲೊಂದು ಎರಡು ಮಾಡ್ಯಾರ, ಎರಡು ಮಾಡಿಲ್ಲ, ಆಮ ಎರಡು ಓಪನ್ ಇಲ್ಲ. ಕುಡಿಯೋ ಘಟಕ ಅದನ್ನ ಬೇಕು ಕುಡಿಯೋಕ್ಕೆ. ನೀ ಯಾವ ನೀರು ಕುಡಿದು ಎಲ್ಲ ಕೆಮ್ಮಾಗಿ.
ಇಲ್ಲಿ ಮೊದಲು ಈ ಪಾರ್ಕು ಪಾರ್ಕ್ ಆಗಿರಲಿಲ್ಲ, ಬರೀ ಗಿಡಗಳೆಲ್ಲ ಬೆಳ್ಕೊಂಡಿತ್ತು. ಅವರು ಇವರು ಕಳ್ಳರು ಕಾಕರೆಲ್ಲ ಸಂದಿಲ್ ಪಂದಿಲ್ ಕೂರ್ತಿದ್ರು. ಪ್ರೀತಮ್ ಜೇಗೌಡ ಬಂದಮೇಲೆ ಇದನ್ನು ಪಾರ್ಕ್ ಅಂತ ಮಾಡಿದ. ಕೂರ್ಲಿಕ್ಕೆ ನೆರಳಿಗೆ ಪ್ರತಿಯೊಂದಕ್ಕೂ ಅನುಕೂಲಕತೆಯನ್ನು ಮಾಡ್ಕೊಂಡು ಹೋದ.
ಅವ ಮತ್ತೆ ಇನ್ನು ನೆಕ್ಸ್ಟ್ ಗೆದ್ದಿದ್ರೆ ಇನ್ನೂ ಬೇರೆ ರೀತಿ ಅನುಕೂಲಗಳು ಮಾಡೋನೇನೋ ಗೊತ್ತಿಲ್ಲ. ಆಯಿತಾ? ಇಷ್ಟೊಂದು ಕೆಲಸಗಳು ಅವ್ರ ಕಾಲಿಂದ ಆಗಿರೋದು. ಇನ್ನು ಉಳಿದ ಕೆಲಸಗಳು ಇಷ್ಟಿದೆ, ಈಗ ಹೇಳಿದ್ರಲ್ಲ ಅಷ್ಟು ಕೆಲಸ ಇದೆ.
ಅಷ್ಟಿರೋದನ್ನ ಈಗಿರೋರು ಅಧಿಕಾರ ಈಗ ಯಾರಿದ್ದಾರೆ ಅವರು ಬಂದು ಮಾಡ್ಕೊಡ್ಬೇಕು ಅಂತ ಹೇಳ್ತೀರಾ. ಹಾಗೆ ಬೀದಿ ನಾಯಿಗಳು ಪ್ರ
ಆಮೇಲೆ ಇನ್ನೊಂದು ಬೀದಿ ಭಾಳ ಇದ್ದಾವೆ, ಒಂದು ನೂರು ಇದ್ದಾವೆ.
ಬೀದಿ ನಾಯಿಗಳು ಬೀದಿ ನಾಯಿಗಳು ಇಡೀ ಇಡೀ ಈ ಇಡೀ ಸಿಟಿಯ ಸಿಟಿಯ ಮೂಲೆ ಮೂಲೆಗಳಲ್ಲೂ ಬೀದಿ ನಾಯಿಗಳಿದ್ದಾವೆ.
ತೊಂದರೆ ಆಗಿಲ್ಲ, ಮುಂದೆ ಆದಮೇಲೆ ನೋಡ್ಕೊಳ್ಳೋಣ.
ಹಾಂ, ಬೀದಿ ನಾಯಿಗಳನ್ನ ಹಿಡಿದ್ಬಿಟ್ಟು ಬೇರೆ ಕಡೆ ಕಳಿಸ್ಬೇಕು. ಆ ವ್ಯವಸ್ಥೆ ಇನ್ನಿಲ್ಲ ಆಗಿಲ್ಲ. ಇಲ್ಲೆಲ್ಲ ದೊಡ್ಡ ದೊಡ್ಡ ನಗರಗಳಲ್ಲಿ ಆಗಿಲ್ಲ. ಹ್ಞೂ.
ಹಾಗೆ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ಸು ಮತ್ತು ಯುವಕ ಯುವತಿಯರು ಇವರೆಲ್ಲ ಬಂದು ಕೂರ್ತಿರ್ತಾರೆ, ಅವರಿಂದ ಏನಾದರೂ ಪ್ರಾಬ್ಲಮ್ಸ್ಗಳಾಗ್ತಾ ಇದೆಯಾ ಸರ್?
ಅವ್ರಿಗೆ ಯಾರು ಪಕ್ಕದಲ್ಲಿ ಹಿರಿಯರು ಕುಂತಿದ್ದಾರೆ ಅನ್ನೋ ಪ್ರಜ್ಞೆನೇ ಇಲ್ಲ. ಅದು ಯಾವ ಸಿನಿಮಾ ಥಿಯೇಟ್ರಲ್ಲಿ ಕುಂತಿದ್ದನ್ನು ಕಲ್ಪಿಸ್ತಾರೆ, ಕಲ್ಪನೆ ಮಾಡ್ಕೋತಾರೆ ಅವರು. ಪೊಲೀಸ್ನ ಅವಾಯ್ಡ್ ಮಾಡ್ತಾರೆ. ಅವರು ಏನು ಇಲ್ಲೇ ಕುಂತ್ಕೊಳ್ಳಲ್ಲ, ಇವರು ಈ ಕಡೆಯಿಂದ ಹೋದರೆ ಅವ್ರು ಆ ಕಡೆಯಿಂದ ಬಂದು ಕೂರ್ತಾರೆ. ಆಮೇಲೆ ನೋಡಿ, ಇಲ್ಲಿ ಗ್ರೀನ್ ಗ್ರಾಸ್ ಬೆಳೆದಿದೆಯಲ್ಲ, ಇದಕ್ಕೆ ಯಾರೋ ಹೇಳಿದ್ರು ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಅಂತ. ಯಾವಾಗಲೂ ಒಂದು ನಾಲ್ಕು ಜನ ಹೆಣ್ಮಕ್ಳು ಕಳೆ ಕೀಳ್ತಾರೆ. ಇವಾಗಂತೂ ಪತ್ತೆ ಇಲ್ಲ, ಹೆಂಗೋ ಇದೆ. ಹೇಗಿರ್ಬೇಕಾದ್ರೆ ತುಂಬ ನೋಡಿದ್ರೆ ಖುಷಿ ಆಗಬೇಕು. ಸ್ವಲ್ಪ ಸಾಲದು, ಮೇಂಟೆನೆನ್ಸ್ ಚೆನ್ನಾಗಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಮಹಾರಾಜ ಪಾರ್ಕ್ನಲ್ಲಿ ತಾಂಡವವಾಡ್ತಿರುವಂತಹ ತೊಂದರೆಗಳು. ಇದಕ್ಕೆ ಅಧಿಕಾರಿಗಳು ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ತಾರೆ ಅಂತ ಕಾದ್ ನೋಡಬೇಕಾಗಿದೆ.
ಇಂತಹದ್ದೇ ಇನ್ನೂ ಅನೇಕ ವಿಷಯಗಳನ್ನ ತಿಳಿಸ್ತಾ ಇರ್ತೀವಿ. ಮಿಸ್ ಮಾಡದೆ ನೋಡೋಕೆ ಜನಮಿತ್ರ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.